ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ನಾನು ಸೌತೆಕಾಯಿ ದೋಸೆ ಮಾಡತ್ತೀನಿ ನೋಡ್ರಿ. ಒಂದು ಬೌಲ್ ರವೆ ತೊಗೊಂಡಿದ್ದೀನಿ ರೀ. ಅದನ್ನು 10 ನಿಮಿಷ ನೆನೆಯೋಕ್ಕಿಡಬೇಕು. ಇವಾಗ ಒಂದು ದೊಡ್ಡ ಸೈಜ್ ಸೌತೆಕಾಯಿ ತೊಗೊಂಡೀನಿ ರೀ. ಸಿಪ್ಪೆ ಏನು ತೆಗೆಯೋದು ಬೇಡ, ಸೌತೆಕಾಯ್ದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕ್ರಿ. ಈ ಥರ ಕಟ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡ ಸೌತೆಕಾಯಿನ ರುಬ್ಕೋಬೇಕ್ರಿ. ಅದೇ ಮಿಕ್ಸಿ ಜಾರ್ಗೆ ನೆನೆಸಿರೋ ರವೆ ಹಾಕತ್ತೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ ಒಂದು ಸ್ಪೂನು, ಕೊತ್ತಂಬರಿ ಬೀಜ ಒಂದು ಸ್ಪೂನು. ಇವಾಗ ಮತ್ತೆ ಚೆನ್ನಾಗಿ ರುಬ್ಕೊಂಡು ಬರ್ಬೇಕ್ರಿ. ಅದನ್ನು ರುಬ್ಕೊಂಡು ಬಂದಿರೋದನ್ನು ಇವಾಗ ಒಂದು ಪಾತ್ರೆಗೆ ಹಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ. ದೋಸೆ ಹಂಚಕ್ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ದೋಸೆ ಹಿಟ್ಟು ಹಾಕತ್ತೀನಿ. ಸ್ವಲ್ಪ ಮೇಲೇನು ಎಣ್ಣೆ ಹಚ್ಬೇಕ್ರಿ. ಮುಚ್ಚಳ ಮುಚ್ಚಿಬಿಟ್ಟು 5 ನಿಮಿಷ ಬೇಯಿಸ್ಬೇಕು. ಸೌತೆಕಾಯಿ ದೋಸೆ ರೆಡಿ ಆಯ್ತು ನೋಡ್ರಿ.
ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.